ಜಿಲ್ಲಾ ಕುರುಹಿನ ಶೆಟ್ಟಿ ಮಹಿಳಾ ಸಂಘದ ಏಳನೇ ವಾರ್ಷಿಕೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭ ಕಾರ್ಯಕ್ರಮವನ್ನು ನಗರದ ಕುವೆಂಪು ಕಲಾಮಂದಿರದಲ್ಲಿ ಆಯೋಜಿಸಲಾಗಿತ್ತು.
ಜನನಿಯ ತನುಜಾತೆ, ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ, ಶಂಕರರ ಮನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ಗಂಧ ಷಡಕ್ಷರಿ ಪೊನ್ನ ಪಂಪಲ ಕುಮಿಪತಿ ಜನ್ನ ಕುಮಾರ ವ್ಯಾಸರ ಮಂಗಳ.
ಶಾಸಕರಾದ ಎಚ್ ಡಿ ತಮ್ಮಯ್ಯ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಪ್ರೋತ್ಸಾಹ ಅಗತ್ಯವಿದೆ.
ಬಳಿಕ ಮಾತನಾಡಿದ ಅವರು, ಯಾವುದೇ ಸಮಾಜದ ಶಕ್ತಿ ಎಂದರೆ ಅದು ಸಂಘಟನೆ, ಸಂಘಟಿತರಾದರೆ ಮಾತ್ರ ಆ ಸಮಾಜಕ್ಕೆ ನ್ಯಾಯ ದೊರೆಯುತ್ತದೆ ಎಂದು ಹೇಳಿದರು.
ಯಾಕೆ ಅಂತ ಹೇಳಿದ್ರೆ, ಸಂಘಟಿತವಾಗಿ ಯಾವುದೇ ಚಿಕ್ಕ ಸಮಾಜ ಇರಲಿ, ದೊಡ್ಡ ಸಮಾಜ ಇರಲಿ, ಸಂಘಟಿತವಾಗಿ ಒಟ್ಟಾದಾಗ ಮಾತ್ರ ಆ ಸಮಾಜಕ್ಕೆ, ಆ ಸಂಘಟನೆಗೆ ನ್ಯಾಯ ಒದಗಿಸ್ಬೋದು. ಆ ನಿಟ್ಟಿನಲ್ಲಿ ಇವತ್ತು ಪುಷ್ಪ ರಾಜೇಂದ್ರರವರ ನೇತೃತ್ವದಲ್ಲಿರ್ತಕ್ಕಂಥ ಈ ಒಂದು ಮಹಿಳಾ ಸಂಘ ಒಂದು ಸಂಘಟಿತವಾಗಿ ಕೆಲಸ ಮಾಡ್ತಿದೆ. ಹಾಗಾಗಿ ಕುರುಹಿನ ಶೆಟ್ಟಿ ಮಹಿಳಾ ಘಟಕಕ್ಕೆ ನಾನು ಮೊದಲು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಸಮಾಜದಲ್ಲಿ ಮಕ್ಕಳು ಎಸ್ ಎಸ್ ಎಲ್ ಸಿ ಅಥವಾ ಪಿ ಯು ಸಿನಲ್ಲಿ ಹೆಚ್ಚು ಅಂಕವನ್ನು ಗಳಿಸಿದಾಗ ಅವರಿಗೆ ಒಂದು ಪ್ರೋತ್ಸಾಹಿಸಿ ಕರೆದು ಸನ್ಮಾನ ಮಾಡಿ ಪ್ರೋತ್ಸಾಹ ಧನವನ್ನು ನೀಡ್ತಾ ಇರ್ತಕ್ಕಂಥ ಉದ್ದೇಶನೇ ಒಂದು ಸದುದ್ದೇಶ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಈ ಸಮಾಜದ ಮೇಲೆ ನನಗೆ ಅತ್ಯಂತ ಗೌರವ ಮತ್ತು ಪ್ರೀತಿ ಇದೆ. ಯಾಕೆ ಅಂತ ಹೇಳಿದ್ರೆ, ಮೊದಲನೇ ವರ್ಷ ಹೇಗೆ ಕಾರ್ಯಕ್ರಮವನ್ನ ಮಾಡಿದ್ರು, ಇಪ್ಪತ್ತು ಜನ ಇಟ್ಕೊಂಡು ಕೆಲ ಕಾರ್ಯಕ್ರಮನ ಮಾಡಿದಾಗ್ಲೂ ಸಹ ನನ್ನನ್ನು ಆಹ್ವಾನಿಸ್ತಾ ಇದ್ರು. ಇವತ್ತು ಇಲ್ಲಿ ಎರಡು ಸಾವಿರದ ಐನೂರು ಜನ ಇದ್ದಾಗಲೂ ನನ್ನನ್ನು ಆಹ್ವಾನಿಸ್ತಾ ಇದ್ದಾರೆ. ಆ ಪ್ರೀತಿಯನ್ನ ಅಧ್ಯಕ್ಷರು ಮತ್ತು ನಮ್ಮೆಲ್ಲ ನಿರ್ದೇಶಕರುಗಳು ಇಟ್ಕೊಂಡು ನನ್ನನ್ನು ಕರೀತಾ ಇದ್ದಾರೆ. ಈ ಸಮಾಜಕ್ಕೆ ಏನಾದರೂ ಮಾಡಲೇಬೇಕು ಅಂತ ಅಂದಾಗ ಎರಡ್ ಸಾವಿರದ ಹದಿಮೂರರಲ್ಲಿ ನಿವೇಶನವನ್ನ ಕೊಡಿಸ್ಬೇಕು ಅಂತ ಹೇಳಿ ಎಲ್ಲ ಸಂಘದ ಒಕ್ಕೂಟದ ಅಧ್ಯಕ್ಷರು ಅವರೆಲ್ಲ ಬಂದು ಕೇಳಿದಂಥ ಸಂದರ್ಭದಲ್ಲಿ ನಾವು ಪ್ರಾಧಿಕಾರದಿಂದ ಒಂದು ನಿವೇಶನವನ್ನ ಕೊಡಿಸುವಂತ ಕೆಲಸವನ್ನ ಮಾಡಿದ್ವಿ.
ತಾಯಿ ಅಂತ ಎಲ್ಲ ಕಷ್ಟಗಳನ್ನು ಎಲ್ಲ ಭಾರಗಳನ್ನು ಹೊತ್ತಿರೋದು ಈ ಭೂತಾಯಿನೇ. ಹಾಗಾಗಿ ಎಲ್ಲ ಸಮಸ್ಯೆಗಳನ್ನು ಎಲ್ಲ ಕಷ್ಟಗಳನ್ನು ಹೊರೋದು ಹೆಣ್ಣೆ. ಅದ್ರ ಮಧ್ಯದಲ್ಲೂ ಎಲ್ಲದನ್ನು ಸಮಾಜಮುಖಿಯಾಗಿ ನಿಭಾಯಿಸಿ, ಮನೇಲೂ ಎಲ್ಲ ಸಮಸ್ಯೆಗಳನ್ನು ನಿಭಾಯಿಸಿ ಈ ಥರ ಒಂದು ಸಂಘ, ಸಣ್ಣ ಸಂಸ್ಥೆನ ಕಟ್ಟೋದಿದೆಯಲ್ಲ, ಅದಷ್ಟು ಸುಲಭದ ಮಾತಲ್ಲ. ಎಷ್ಟೊಂದು ಅಡೆತಡೆಗಳ ಮಧ್ಯೆ ನಾನು ಹೇಳ್ತಾ, ಈಗ ಅಕ್ಕ ಹೇಳ್ತಾ ಇದ್ರು, ಫಸ್ಟಿಂದ ಏಳನೇ ವರ್ಷದವರೆಗೂ ನಾನು ಬರ್ತಾನೆ ಇದ್ದೀನಿ ಕಾರ್ಯಕ್ರಮಕ್ಕೆ. ಅವಾಗ ಇಪ್ಪತ್ತು ಜನ ಇದ್ರು, ಈಗಾಗಲೇ ಮೂರು ಸಾವಿರ ಜನ ಮಹಿಳೆಯರು ಸಂಘದಲ್ಲಿದ್ದಾರೆ ಅಂದರು. ವಾರ್ಷಿಕ ವರದಿ ಓದಬೇಕಾದ್ರೆ ನಾವು ಮೂವತ್ತು ಸಾವಿರ ವೋಟರ್ಸ್ ಇದ್ದೀವಿ ಅಂತ ಹೇಳ್ತಾ ಇದ್ರು. ಹಾಗಾಗಿ ಎಲ್ಲ ಕ್ಷೇತ್ರದಲ್ಲೂ ಅವ್ರದೇ ಆದ ಛಾಪನ್ನ ಮೂಡಿಸಿದ್ದಾರೆ.
ಹಾಗೆ ಶೃಂಗಾರ ಮಾಡಿಕೊಂಡು, ಬಾಹ್ಯ ರೂಪದಲ್ಲಿ ಅಲಂಕಾರ ಮಾಡಿಕೊಂಡು ಹೃದಯದಲ್ಲಿ ಕೊಳಕು ಮನಸ್ಸಿಟ್ಟುಕೊಂಡರೆ ಏನು ಸುಖ ಅನ್ನುವುದನ್ನು ಅವರಲ್ಲಿ ಸಂಗ್ರಹಿಸಿದ್ದಾರೆ. ಆದ್ದರಿಂದ ನಮ್ಮ ಅಂತರಂಗ ಬಹಿರಂಗ ನಮ್ಮ ಬಸವಣ್ಣನವರು ಹೇಳಿದ ಹಾಗೆ ಪರಿಶುದ್ಧವಾಗಿರುವುದಕ್ಕೆ ಸೋಮಶೇಖರ್ ಅವರು ಅವರು ಹೇಳಿದ, ನಾನು ಎಲ್ಲೋದ್ರೂ ಶಾಲು ಹೊದಿಸೋದಿಲ್ಲ, ಬಿಳೆ ವಸ್ತ್ರವನ್ನು ಹೊದಿಸ್ತೇನೆ. ಕಾರಣ ಏನು ಅಂತ ಹೇಳಿದರೆ, ಈ ಬಿಳೆದ್ರ ಮೇಲೆ ಏನೇ ಕಪ್ಪು ಚುಕ್ಕೆ ಬಿದ್ದರೂ ಆ ಮನುಷ್ಯನ ವ್ಯಕ್ತಿತ್ವ ಎದ್ದು ಕಾಣುತ್ತೆ. ಆದ್ದರಿಂದ ಸ್ವಚ್ಛವಾಗಿಟ್ಟುಕೊಳ್ಳುವ ಮನಸ್ಸು ಅಂತರಂಗ ಬಹಿರಂಗದಲ್ಲಿ ಸ್ವಚ್ಛವಾಗಿರಬೇಕು ಅನ್ನುವುದಕ್ಕೆ ನಾನು ಈ ವಸ್ತ್ರವನ್ನು ಹೊದಿಸ್ತಿದ್ದೇನೆ. ಅಂತಹ ಒಂದು ಸ್ವಚ್ಛತೆಯ ಮೂಲಕ ನೀವಿಲ್ಲಿ ನೇಕಾರ ಅನ್ನುವ ಪದ ಹಾಕಿದ್ದೀರಿ, ಕುರುಹಿನ ಶೆಟ್ಟಿ ಅನ್ನುವ ಪದ ಬಳಸಿದ್ದೀರಿ.
ಏನು ಈ ಮಹಿಳಾ ಸಂಘ ಕಳೆದ ಏಳು ವರ್ಷಗಳಿಂದ ಸತತವಾಗಿ ವಿವಿಧ ಚಟುವಟಿಕೆಯನ್ನು ನಡೆಸುವ ಮುಖಾಂತರ ಜಿಲ್ಲೆಯಲ್ಲಿ ಒಂದು ಮಹಿಳಾ ಸಂಘ ಹೆಸರುವಾಸಿಯಾಗಿ ಬೆಳೆದಿದೆ. ಅದರಲ್ಲೂ ಇವತ್ತು ನಮ್ಮ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಕೊಡ್ತಾ ಇರೋದು ತುಂಬ ಸಂತೋಷದ ವಿಚಾರ. ಏನು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ನಾವು ಕೊಡ್ತಾ ಇದ್ದೀವಿ. ಕೇವಲ ಮಕ್ಕಳು ಅಂಕವನ್ನು ಅಂಕಕ್ಕೆ ಮಾತ್ರ ಓದುವುದು ಅಲ್ಲ, ಅಂಕದ ಜೊತೆಗೆ ನಿಮ್ಮ ವ್ಯಕ್ತಿತ್ವ, ನಮ್ಮ ಭಾರತದ ಸಂಸ್ಕೃತಿಯನ್ನು ಬೆಳೆಸುವಂಥದ್ದು, ಕಲಿಯುವಂಥದ್ದು.
ಹಿಂದುಳಿದ ವರ್ಗಗಳ ರಾಜ್ಯ ಉಪಾಧ್ಯಕ್ಷರಾಗಿ ಸುಮಾರು ಹತ್ತು ವರ್ಷದಿಂದ ರಾಜ್ಯ ಮಟ್ಟದಲ್ಲಿ ಟೂರ್ ಮಾಡಿ ಕೆಲಸ ಮಾಡಿದ್ದೀನಿ. ಆದರೆ Chikmagalur ಲ್ಲೇ ಪ್ರಪ್ರಥಮ ಬಾರಿಗೆ ಮಹಿಳಾ ಮಹಿಳೆಯರು ಸೇರಿ ಕುರಿ ಶೆಟ್ಟಿ ಮಹಿಳೆಯರು ಸಂಘ ಕಟ್ಟಿರೋದು ಇಡೀ ರಾಜ್ಯ ಮಟ್ಟದಲ್ಲಿ ಎಲ್ಲೂ ಇಲ್ಲ. ಇಡೀ ರಾಜ್ಯದಲ್ಲಿ ನೀವು ಎಲ್ಲೇ ಹೋಗಿ, ಯಾವುದೇ ಜಿಲ್ಲೆಗೆ ಹೋಗಿ, ಯಾವುದೇ ತಾಲೂಕಿಗೆ ಹೋಗಿ, ಅಲ್ಲಿ ಹೋದ್ರೆ Chikmagalur ಅಂತ ತಕ್ಷಣ Chikmagalur ಮಹಿಳಾ ಸಂಘ ಇದೆಯಲ್ಲ, ಕುರಿ ಶೆಟ್ಟಿ ಮಹಿಳಾ ಸಂಘ ಇದೆಯಲ್ಲ ಅಂತ ಎಲ್ಲೋದ್ರೂ ಆ ಮಾತು ಬರ್ತಾ ಇದೆ. ಆಮೇಲೆ ಈಗ Hassan ದಲ್ಲಿ ಬೇರೆ ಕಡೆ ಎಲ್ಲ ಶುರು ಮಾಡಿದ್ದಾರೆ ಅಂತ ಕಾಣುತ್ತೆ. Karnataka ದಲ್ಲಿ ಫಸ್ಟು ಇತಿಹಾಸದಲ್ಲಿ, ನಮ್ಮ ಕುರಿ ಶೆಟ್ಟಿ ಇತಿಹಾಸದಲ್ಲಿ Karnataka ದಲ್ಲಿ ಮೊದಲ ಪ್ರಥಮ ಮಹಿಳಾ ಸಂಘ ಕುರಿ ಶೆಟ್ಟಿ ಮಹಿಳಾ ಸಂಘ Chikmagalur.
ಕಾರ್ಯಕ್ರಮದಲ್ಲಿ ಸಂಘದ ಗೌರವ ಅಧ್ಯಕ್ಷೆ ಚಂದ್ರಾವತಿ ಶಂಕರ್, ಉಪಾಧ್ಯಕ್ಷೆ ಪದ್ಮಾ ಮಹೇಶ್, ಕಾರ್ಯದರ್ಶಿ ತನುಜಾ ಶಿವಶಂಕರ್, ಸಹ ಕಾರ್ಯದರ್ಶಿ ಪ್ರತಿಮಾ ವೆಂಕಟೇಶ್, ಖಜಾಂಚಿ ಪ್ರಿಯಾ ಪರಮೇಶ್ ಹಾಗೂ ಸಂಘದ ನಿರ್ದೇಶಕರು ಇದ್ದರು.